ಗದ್ಯ ಸಪ್ತಾಕ್ಷರಿ ಮಂತ್ರ. ರಚನೆ ಮುದ್ದಣ. ಇಂತು ಬಂದು ಒದವಿದ ಚಳಿಗಾಲದೊಳ್ ರಾಘವನ ಯಜ್ಞ ತುರಂಗಮಮಂ ಅರಣ್ಯಕನ್ ಎಂಬ ಓರ್ವ ಕಿತ್ತಡಿಯ ಪುಣ್ಯಾಶ್ರಮಮಂ ಪುಗುತರ್ಪುದುಂ ಕಂಡು ಶತ್ರುಘ್ನ ಆದ್ಯರ್ ಮುನಿಯ ದರ್ಶನಕ್ಕೆಂದು ಒಳಪೊಕ್ಕು ಮುನಿಗೆ ಎರಗಿದರ್. ಆಗಲ್ ಅರಣ್ಯಕನ್ ಅಭ್ಯಾಗತರಂ ಮನ್ನಿಸಿ ಸರ್ವರನ್ ಆತಿಥ್ಯದಿಂ ಸತ್ಕರಿಸಿ ಶ್ರೀರಾಮ ಸತ್ಕಥಾ ವಿನೋದ ಗೋಷ್ಠಿಯೊಳ್. ಮನೋರಮೆ: ಎನ್ನ ಚೆನ್ನಿಗ, ಆತಿಥ್ಯಂ ಎಂದೊಡೇಂ? ಬರಿದೆ ಬಾಯ ಉಪಚಾರಮೇ? ಮುದ್ದಣ: ಅಲ್ತಲ್ತು, ಬಾಯ ಉಪಚಾರಂ ಅಲ್ತು. ಬಂದರ್ಗೆ ಕೈಗೆ ಕಾಲ್ಗೆ ನೀರಿತ್ತು ಕುಳ್ಳಿರಿಸಿ ಸವಿಗೂಳನ್ ಇಕ್ಕಿ ಪೂವಿಂ ಸಿಂಗರಿಸಿ ಬಾವನ್ನದಿಂ ಸೊಗಸುಗೈದು ಒಡನಿರ್ದು ನುಡಿದು ನಡೆದು ಮನ್ನಿಪುದು. ಮನೋರಮೆ: ಅಂತೆ ಇರ್ಪುದುಂ? ಶತ್ರುಘ್ನ ಸಾವಿರ ಸಾವಿರ ಲೆಕ್ಕದಿ ಇನಿ ಪಿರಿದು ಪಡೆಗೆ ಅರಣ್ಯಕಂ ಕೂಳ್ ನೀರು ಇತ್ತು ಸಮ್ಮನಿಸಿದನೆ? ಮುದ್ದಣ: ಅಪ್ಪುದು ಅಪ್ಪುದು, ಅನಿಬರುಮುಂ ಯಥಾ ಇಚ್ಛಂ ಮೃಷ್ಟಾನ್ನ ಭೋಜನದಿಂ ತಣಿಸಿದಂ. ಮನೋರಮೆ: ಎನಗೆ ಇದು ಅಚ್ಚರಿ, ಎಂತುಟು ಆರ್ತಂ? ಮುದ್ದಣ: ಏಂ, ಮುನಿಗಳ ಒಂದು ಜಪದ ತಪದ ಮಂತ್ರದ ಬಲ್ಮೆ ಏಂ ಕಿರಿದೆ? ಬೇಡಿದ ಪುರುಳಂ ಉರದಿಂ ತಂದು ಈಗುಂ. ಮನೋರಮೆ: ಅಂತುಟು ಏಂ ಘನಂ ಆವುದೋ ಮಂತ್ರಂ? ಮುದ್ದಣ: ಆವುದು ಏಂ? ಏಕ ಅಕ್ಷರಿ, ದ್ವಿ ಅಕ್ಷರಿ, ತ್ರಿ ಅಕ್ಷರಿ, ಚತುರ್ ಅಕ್ಷರಿ, ಪಂಚಾಕ್ಷರಿ, ಷಟ್ ಅಕ್ಷರಿ ಮುಂತೆ ಅಪ್ಪ ಪ್ರಸಿದ್ಧ ಮಂತ್ರಗಳ್ ಒಳವು ಅಲ್ತೆ? ಮನೋರಮೆ: ಓ, ಇನಿತು ಒಂದು ಜಪದ ಬಲ್ಮೆ ನೆರಂ ಇರ್ಪಿನುಂ ಪೆರತು ಒಂದರ ಗೊಡವೆ ಇಲ್ಲದೆ ಇರ್ಕುಂ ತಾಪಸರ್? ಮುದ್ದಣ: ಅಪ್ಪುದು ಅಪ್ಪುದು, ತಪ್ಪು ಏಂ? ಮನೋರಮೆ: ಅಂತೆ ಅದು ಇರ್ಕೆ, ನಿನ್ನ ಅನ್ನರ್ ಅಪ್ಪ ಕಬ್ಬಿಗರ್ ಮನೆ ವಾಳ್ತೆಯೋಳ್ ಇನಿಸು ಒಂದುಂ ಗೊಡವೆ ಕೊಳ್ಳದೆ ಕೆಮ್ಮ ಕೆಮ್ಮನೆ ಪಾಳ್ಕತೆಯ ಕಬ್ಬದೋಳ್ ಏಂ ಪೊಳ್ತುಂ ಬೆಮೆಗೊಂಡು ಇರ್ಪರ್ ಅಲೆ? ಅವರ್ಗೆ ಏಂ ಬಟ್ಟೆಯೋ ಉಣಲೇಂ ತಿನಲೇಂ? ಅಂತೆ ಇರೆ ಒಂದು ಜಪಮಂ ಪಿರಿಯ ತವಸಿಗಳ ಅತ್ತಣಿಂ ಉಪದೇಶಂ ಕೊಂಡೊಡೆ ಆಗದೆ? ಮುದ್ದಣ ಮುಗುಳ್ನಗೆಯಿಂ.
ಏಂ ಎಮ್ಮ ಅವರ ಒಂದು ಇರಕೆ ನಗುವಾ? ಆ ಎಮ್ಮ ಅನ್ನರ್ ಅಪ್ಪ ಕಬ್ಬಿಗರ್ಗೆ ಏಂ ಕೊರತೆಯೋ? ತಮ್ಮ ಒಂದೇ ನುಡಿಯ ಬಲ್ಪಿಂ ಮೂಜಗಮುಮಂ ಅಳಯಿಸುವ, ಪೊಗಳ್ವ, ತೆಗಳ್ವ, ಕೊಳ್ಳಾಳ್ವ, ತಾಳ್ವ, ತೂಳ್ವ, ಪೂಳ್ವ, ಪೇಳ್ವ, ಬಾಳ್ವ ಸಿಂಗರದ ಬಣ್ಣ ಕಬ್ಬಿಗರ್ ಎಮ್ಮ ತೆರನಂ ಇನ್ನುಂ ನೀನ್ ಅರಿಯೈ. ಮನೋರಮೆ ಬಿಸವಂದಂ ಕೊಂಡು, ನಿಮ್ಮ ಅವರ್ಗಂ ಅಂತೆ ಇರೆ ಮಂತ್ರಂ ಸಿದ್ಧಿ ಅರ್ಕುಮೇ? ಮುದ್ದಣ: ತಡೆಯೇಂ ಅಳ್ಕು ಏಂ? ಮನೋರಮೆ: ನಿನ್ನ ಒಳಂ ಒಳವೇ? ಮುದ್ದಣ: ಎನ್ನೊಳ್ ಅಂತೂ ಇದು ಪಾಸು ಪೊಕ್ಕು. ಮನೋರಮೆ: ಹಾ, ನೀನು ಬಲ್ ಮೈಮೆಗಾರಂ. ನಿನಗೆ ಆರ ಅತ್ತಣಿಂ ಎಂದು ಉಪದೇಶಂ ಆಯ್ತು? ಮುದ್ದಣ: ಗುರು ಅತ್ತಣಿಂ ಅಂದೆ ಎಳವೆಯೊಳೆ. ಮನೋರಮೆ: ಎನ್ನ ಎರೆಯ ಅದು ಆವುದೋ ಮಂತ್ರಂ ಎನ್ನೋಳ್ ಉಸಿರ? ಮುದ್ದಣ: ಎಲೆ ಪೆಣ್ಣೆ, ನೀನು ಆರೊಳುಂ ಎಂದೂ ಎಂದಿಗೂ ಉಸಿರಲ್ಬಾರದು ಜೋಕೆ. ಮನೋರಮೆ: ಎಂದುಂ ಎಂತುಂ ಉಸಿರಂ ಆಡೆಂ. ಮುದ್ದಣ: ಅಂತು ಆದೊಡೆ ಇಂತು ಇದು ಕೇಳ್. ಭ ವ ಪೆರರೊಳ್ ಆಡೆನ್ ಎಂಬ ನಂಬುಗೆಯಂಪೊಯ್. ಮನೋರಮೆ: ಇದೇ ಪಿಡಿ ನಂಬುಗೆಯಂ. ನಿನ್ನ ಆಣೆ, ಕುಲದೈವದ ಆಣೆ, ಎಂದುಂ ಪೆರರವರೊಳ್ ಒರೆಯಂ. ಮುದ್ದಣ: ಹೂಂ, ಭವತಿ ಭಿ ನೀನ್ ಎಂತೂ ಮರವೆಯೊಳ್ ಪೆರರೊಡಂ ಉಸಿರ್ದು ಗುಟ್ಟಂ ಬಿಟ್ಟೊಡೆ ಎಮ್ಮನ್ನರ ಬಾಳ್ ಪಾಳಕ್ಕುಂ. ಮನೋರಮೆ: ಆನ್ ಏಂ ಮೋಡೆಯೇ? ಪೊ, ತನ್ನಾಣೆ ಕಣ್ಣಾಣೆ ಕೇಳ್ವೆಂ. ಮುದ್ದಣ: ಭವತಿ ಭಿಕ್ಷಾಂ ದೇಹಿ ಎಂಬುದು ಇದುವೇ ಕಬ್ಬಿಗರ್ಗೆ ಸಿದ್ಧಿಸಿದ ಪೆರ್ಮೆಯ ಸಪ್ತಾಕ್ಷರಿ ಮಂತ್ರಂ. ಆರೊಳ್ ಅಹನುಂ ಉಸಿರದಿರ್. ಮನೋರಮೆ: ಪೋಮಾಣ್ ಎಲೆ ರಮಣ, ನಿನ್ನ ನುಡಿಯಂ ಸಾಜಂ ನಿಕ್ಕುವಂ ಎಂದೇ ಬಗೆದೆ. ಈ ತೆರನ ಮಾಟದ ಕವಡು ನುಡಿಯ ಕೊಂಕು ಎಂಬುದನ್ ಅರಿಯದೆ ಆದೆಂ. ನೀನ್ ಕಬ್ಬಿಗನೋ ಸಬ್ಬವಕಾರನೋ? ನಿನ್ನ ಈ ಕಬ್ಬದ ಸೊಗಸಂ ಎಮ್ಮ ಅನ್ನರ್ ಅಪ್ಪ ಜಾಣಿಲಿ ಪೆಣ್ಗಳ್ ಕೊಂಡಾಡುವರ್ ಅಲ್ಲದೆ ಬಲ್ಲರ್ ಏನ್ ಒಲ್ವರೇ? ಮುದ್ದಣ: ಸಾಲ್ಗು ಈ ಪರಿಹಾಸಂ, ಮುಂ ಕಥೆಯ ಕೇಳ್.